ನಮಸ್ತೆ ವೀಕ್ಷಕರೇ, ಇವತ್ತಿನ ರೆಸಿಪಿ ನಾವೇನು ಮಾಡ್ತಾ ಇದ್ದೀವಪ್ಪ ಅಂದರೆ ಸಿಂಪಲ್ ಆದ ಒಂದು ಕೇಕ್ ರೆಸಿಪಿನ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಬಂದುಬಿಟ್ಟು ಸಕ್ಕರೆ ತೊಗೊಂಡಿದ್ದೀನಿ. ನೆಕ್ಸ್ಟು ಗೋಧಿ ಹಿಟ್ಟು, ಮೈದೆ ಹಿಟ್ಟು, ಒಂದು ಸ್ವಲ್ಪ ಏಲಕ್ಕಿ, ತುಪ್ಪ, ಗೋಡಂಬಿ, ಸೋಡಾ ಪುಡಿ ವಿತ್ ಮೊಸರು, ಹಾಲು. ಕಪ್ಪು ಸಕ್ಕರೆ ಹಾಕ್ತಾ ಇದ್ದೀನಿ. ಈ ಏಲಕ್ಕಿನೂ ಸಹ ಇದ್ರ ಜೊತೆಗೆ ಮಿಕ್ಸ್ ಮಾಡಿ ಫುಲ್ ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ ವೀಕ್ಷಕರೇ, ಮೊದಲನೇದಾಗಿ ಸಕ್ಕರೆ ಮತ್ತು ಏಲಕ್ಕಿ ಎರಡನ್ನೂ ಸಹ ನುಣ್ಣಗೆ ರುಬ್ಬಿದ್ದೀವಿ. ಈ ರುಬ್ಬಿರೋದನ್ನು ಒಂದು ಬಟ್ಲು ತೊಗೊಂಡಿದ್ದೀನಿ. ಈ ಬಟ್ಲಿಗೆ ಇದನ್ನು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಮೊಸರು ತೊಗೊಂಡಿದ್ದೀನಿ. ಈ ಮೊಸರನ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ಅಷ್ಟು ಹಾಕಲ್ಲ, ಒಂದು ಸ್ವಲ್ಪ ಹಾಕ್ತೀನಿ. ಆಮೇಲೆ ಮತ್ತೆ ಹಾಕ್ಕೊಂಡ್ರೆ ಆಗುತ್ತೆ. ನೋಡಿ, ಹಾಲು ತೊಗೊಂಡಿದ್ದೀನಿ. ಈ ಕಪ್ಪಲ್ಲಿ ಅರ್ಧ ಕಪ್ ಹಾಲು ತೊಗೊಂಡಿದ್ದೀನಿ. ಅಷ್ಟು ಬೇಕಾಗಲ್ಲ, ಸೊ ಸ್ವಲ್ಪನೇ ಹಾಕಿ ಇದಕ್ಕೆ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿರಿ, ಸ್ವಲ್ಪ ಹಾಕ್ತೇನೆ ಹಾಲು. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಸಹ ಇದಕ್ಕೆ ನಾನು ಹಾಕ್ತಾ ಇದ್ದೀನಿ. ಮತ್ತೆ ಬಂದುಬಿಟ್ಟು ಮೈದಾ ಹಿಟ್ಟು, ಮೈದಾನೂ ಸಹ ಇದಕ್ಕೆ ಹಾಕ್ತಾ ಇದ್ದೀನಿ. ಈ ಎರಡನ್ನು ಸಹ ಫುಲ್ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ನೋಡಿರಿ, ಇದೆಲ್ಲ ಹಿಟ್ಟಾಕಿ ಎಲ್ಲ ರೆಡಿಯಾಗಿದೆ. ನಾನು ಆವಾಗಲೇ ಎಣ್ಣೆ ತೋರಿಸ್ತಿಲ್ಲ, ನಾನು ಮರ್ತ್ಬಿಟ್ಟಿದ್ದೆ. ಎಣ್ಣೆ ಹಾಕಬೇಕು. ಈಗ ನಾವು ಮಾಮೂಲಿ ಅಡುಗೆ ಮಾಡೋ ಎಣ್ಣೆ ತಗೊಂಡ್ರು ಸಾಕು. ಇದರಲ್ಲಿ ಅರ್ಧ ಕಪ್ಪು ಎಣ್ಣೆ ಇದೆ. ಎಣ್ಣೆ ಹಾಕ್ತಾ ಇದ್ದೀನಿ ನೋಡಿರಿ. ನೋಡಿರಿ, ಸಣ್ಣದಾದ ಒಂದು ಬಾಕ್ಸ್ ತಗೊಂಡಿದ್ದೀನಿ ನಾನು. ಆಮೇಲೆ ಕೇಕ್ ಹಾಕಿ ರೆಡಿ ಮಾಡಿ ಇಡ್ತೀವಲ್ಲ ಅದಕ್ಕೆ, ಹಂಗಾಗಿ ಈಗ ನೋಡಿ ನೀಟಾಗಿ ಮೊದಲನೇದಾಗಿ ಫಸ್ಟ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆನಾದರೂ ಅಥವಾ ತುಪ್ಪನಾದರೂ ಕ್ಲೀನಾಗಿ ಸವರ್ಬೇಕು ಈ ಥರ. ನೆಕ್ಸ್ಟ್ ಬಂದು ಅರ್ಧ ಸ್ಪೂನಷ್ಟು ನಾನು ಸೋಡಾ ಪುಡಿ ಹಾಕ್ತಾಯಿದ್ದೀನಿ. ನಾವು ಮಾಮೂಲಿ ಅಡುಗೆ ಮನೆಯಲ್ಲೇ ಯೂಸ್ ಮಾಡ್ತೀವಲ್ಲ ಸೋಡಾ ಪುಡಿ, ಅದನ್ನೇ ಹಾಕ್ಬಿಟ್ಟಿದ್ದೀನಿ. ಹಾಕಿ ಚೂರು ಸಹ ಗಂಟಿಲ್ದಂಗೆ ತಿರ್ಸ್ಕೋಬೇಕು. ದೋಸೆ ಅದಕ್ಕಿದ್ರೆ ಸಾಕು. ಇದು ಫುಲ್ ಗಟ್ಟಿನೂ ಬೇಡ, ಫುಲ್ ತೆಳ್ಳಗೂ ಬೇಡ. ಈ ರೀತಿ ಇದ್ದರೆ ಕೇಕು ತುಂಬ ಚೆನ್ನಾಗೇ ಬರುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ನೀವು ಸಹ ಹೀಗೆ ಮಾಡ್ಕೊಳ್ಳಿ. ಫುಲ್ ಗಟ್ಟಿ ಮಾಡ್ಕೊಂಡ್ರೆ ಫುಲ್ ಇದಾಗುತ್ತೆ, ಚೆನ್ನಾಗಾಗಲ್ಲ. ನೋಡಿರಿ, ಈ ರೀತಿ ಇದ್ದರೆ ಸಾಕು. ನೆಕ್ಸ್ಟು ನಾವು ತಗೊಂಡಿದ್ದೀವಲ್ಲ, ಇದಕ್ಕೆ ಹಾಕೋಣ.
ಹಿಂಗಂದರೆ ಒಂದು ಸಣ್ಣ ಸಣ್ಣ ಬಬಲ್ಸ್ ಇರುತ್ತಲ್ಲ, ಎಲ್ಲ ನೀಟಾಗಿ ಮೇಲೆ ಬಂದು ಒಡೆಯುತ್ತೆ ಅಂತ ಹಿಂಗೆ ಅಂತ ಇದ್ದೀನಿ. ನೀವು ಸಹ ಹಿಂಗೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಇದಕ್ಕೆ ಗೋಡಂಬಿ ತೊಗೊಂಡಿದ್ದೀವಲ್ಲ, ಈ ಗೋಡಂಬಿನ ಹಿಂಗೆ ಹಾಕಿದರೆ ಸಾಕು. ಗೋಡಂಬಿ ಹಾಕ್ಕೊಂಡಿದ್ದೀನಿ ನಾನು. ಪಿಸ್ತಾ ಬೇಕಂದ್ರೆ ನೀವು ಪಿಸ್ತಾನೂ ಹಾಕ್ಕೊಳ್ಳಿ. ಅಥವಾ ಗ್ಯಾಸ್ ಹಚ್ಕೊಂಡು ಕುಕ್ಕರ್ ತೊಗೊಂಡಿದ್ದೀನಿ, ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರು ಒಂದು ಸ್ವಲ್ಪ ಬಿಸಿ ಆಗಬೇಕಿದೆ, ಹಂಗಾಗಿ ಜೋರು ಇಟ್ಟಿದ್ದೀನಿ. ಆಮೇಲೆ ಮತ್ತೆ ನೋಡಿರಿ, ಸಣ್ಣದಾಗಿ ಒಂದು ಸ್ಟ್ಯಾಂಡ್ ತೊಗೊಂಡಿದ್ದೀನಿ. ಈ ಸ್ಟ್ಯಾಂಡ್ನ ಇದರಲ್ಲಿ ಇಡೋಣ. ಇದು ಒಂದು ಸ್ವಲ್ಪ ಬಿಸಿ ಆಗಲಿ, ಅದಕ್ಕೋಸ್ಕರ ಜಸ್ಟ್ ಹಿಂಗೆ ಮುಗಿಸ್ ಮುಗಿಸ್ತಾ ಇದ್ದೀನಿ. ವಿಷಲ್ ಹಾಕಿಲ್ಲ ನೋಡಿರಿ. ಜಸ್ಟ್ ಬಿಸಿ ಆಗಿದೆ ನೋಡಿರಿ. ಇದು ಈ ಬಿಸಿ ಆಗಿದೆಯಲ್ಲ, ಈ ಸಣ್ಣಕ್ಕೆ ಇಟ್ಕೊಂಡಿದ್ದೀನಿ ಉರಿ, ಸಣ್ಣಕ್ಕೆ ಇಟ್ಕೊಂಡೆ ಇದನ್ನ ನಾನು ಇಡ್ತಾ ಇದ್ದೀನಿ ನೋಡಿರಿ. ನೋಡಿರಿ, ಇಟ್ಟಿದ್ದೀನಿ ಈಗ ನಾನು. ಇದನ್ನು ಸಣ್ಣ ಉರಿಯಲ್ಲೇ ನಾವು ಮಾಡ್ಕೊಳ್ಳೋಣ. ದೊಡ್ಡ ಉರಿ ಇಟ್ಬಿಟ್ರೆ ಮತ್ತೆ ತಳ ಹತ್ಬಿಡುತ್ತೆ. ಸಣ್ಣ ಉರಿಯಲ್ಲೇ ನಾವು ಕ್ಲೋಸ್ ಮಾಡ್ತಾ ಇದ್ದೀನಿ ನೋಡಿರಿ. ರೆಡಿಯಾಗಿದೆ. ಕೇಕ್ ಮಾಡೋದಕ್ಕೆ ಇಟ್ಟಿದ್ದೀವಿ. ಇದು ಹೇಳ್ಬೇಕಂದ್ರೆ ಒಂದು ಮೂವತ್ತರಿಂದ ನಲ್ವತ್ತು ನಿಮಿಷ ಅಂತೂ ನಲ್ವತ್ತು ನಿಮಿಷ ಅಂತೂ ಎಕ್ಸಾಕ್ಟ್ಲಿ ಬೇಕೇ ಬೇಕು ಇದಕ್ಕೆ. ಅರ್ಜೆಂಟ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಯಾವಾಗಲೂ, ಯಾಕಂದರೆ ಸುಮ್ಮನೆ ಕೆಟ್ಟೋಗ್ಬಿಡುತ್ತೆ. ನಲ್ವತ್ತು ನಿಮಿಷ ಆದರೆ ಕೇಕು ಸಹ ಚೆನ್ನಾಗಿ ಬೆಂದಿರುತ್ತೆ. ಹಂಗಾಗಿ ಒಂದು ನಲ್ವತ್ತು ನಿಮಿಷ ಆಗಲಿ ಇದು. ಆದಮೇಲೆ ನೋಡಿ ವೀಕ್ಷಕರೇ, ತೆಗಿತಿದ್ದಾನೆ ಇವಾಗ ನಾನು. ನಲ್ವತ್ತ ನಲ್ವತ್ತು ನಿಮಿಷ ಆಗಿದೆ. ಭಾಳ ಹೊತ್ತು ಬಿಟ್ಟರೆ ನಡಿತೈತಿ. ನೋಡ್ರಿ ಎಷ್ಟು ಉಬ್ಬಿ ಬಂದಿದೆ ನೋಡ್ರಿ. ನಿಮಗೆ ಸ್ಪೂನಿಂದ ನಾನು ತೋರಿಸ್ತೀನಿ ನೋಡ್ರಿ ಏನು ಹೆಂಗಾಗಿದೆ ಅಂತ. ನೋಡ್ರಿ ಎಷ್ಟು ಚೆನ್ನಾಗಾಗಿದೆ. ಚೂರು ಅಂಟಲ್ಲ, ಹಿಂಗೆ ಅಂಟಿದ್ರೆ ಇನ್ನೂ ಕೇಕ್ ಬೇಯಬೇಕು ಅಂತ. ಇದು ಫುಲ್ ಆಗಿದೆ. ನಾನು ಗ್ಯಾಸ್ ಆಫ್ ಮಾಡ್ತೀನಿ ನೋಡ್ರಿ ಈಗ. ನೋಡ್ರಿ, ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ನಮಗೆ ಕೇಕ್ ಚೆನ್ನಾಗಿ ಬರುತ್ತೆ. ಇದು ಬಿಸಿ ತಣ್ಣಗಾಗಿದೆ. ತಣ್ಣಗಾಗಿದೆ ನಂತರ ನಾನು ತೆಗೆದು ತೋರಿಸ್ತಾ ಇರ್ತೀನಿ ನೋಡ್ರಿ. ಆ ಥರ ನೋಡ್ರಿ ಎಷ್ಟು ಚೆನ್ನಾಗಾಗಿದೆ. ಬಿಸಿ ಇದ್ದಂಗೆ ತೆಗೆದ್ರೆ ನಮಗೆ ತೆಗಿಯೋಕ್ಕೂ ಆಗಲ್ಲ. ಸ್ವಲ್ಪ ಬೆಚ್ಚಗಿದೆ ಅಷ್ಟೆ, ಫುಲ್ ಏನು ತಣ್ಣಗಾಗಿಲ್ಲ. ನೋಡ್ರಿ ಕೇಕ್ ರೆಡಿಯಾಗಿದೆ. ತೆಗೆದ್ಬಿಟ್ಟು ಹಾಕಿದ್ದೀನಿ. ಎಷ್ಟು ನೋಡ್ರಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ಭಾಳ ಸ್ಮೂತಾಗಿದೆ ನೋಡ್ರಿ ಕೇಕ್ ಎಷ್ಟು ಚೆನ್ನಾಗಾಗಿದೆ. ಸೇಮ್ ನಾವು ಬೇಕ್ರಿಯಲ್ಲಿ ಹೆಂಗೆ ತಂದಿರ್ತೀವಲ್ಲ ಅದೇ ರೀತಿಯೇ ಇದೆ ನೋಡ್ರಿ. ತುಂಬಾ ಸುಲಭ, ನೀವು ಮಾಡ್ಕೊಳ್ಳಿ ಮನೆಯಲ್ಲಿ. ಆದರೆ ಯಾರು ನನ್ನ ಚಾನಲ್ಗೆ ಹೊಸಬ್ರಾಗಿರಿ ಆಗಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.